ನಾನು ಕೂಲಿ ಕೆಲಸ ಮಾಡೋದು, ಗಾರೆ ಕೆಲಸಕ್ಕೆ ಅಂತೇಳಿ ಹೋಗಿದ್ದೆ ತೋಟದವ್ರ ಹತ್ರ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರಾ, ಫೋನ್ ಮಾಡಿದ್ದಕ್ಕೆ ಮತ್ತು ಒಂದು ಆ ಭಾಳ ಒಳ್ಳೆಯದು ಬಾಡಿಗೆ ಆಟೋ ಮಾಡಿ ವಾಪಸ್ ಬಂದೆ. ಬಂದು ಅದೇ ಆಟೋದಲ್ಲಿ ಕಳಸ ವಿಶ್ವ ಡಾಕ್ಟ್ರು ಶಾಪಿಗೆ ಕರ್ಕೊಂಬಂದ್ವಿ. ಅಷ್ಟೊತ್ತಿಗೆ ಅವ್ರು ಹೇಳಿದರು ಇಲ್ಲಿ ಆಗಲ್ಲ, ಮಂಗಳೂರಿಗೆ ಕಾರ್ಕಳಕ್ಕೆ ಕರ್ಕೊಂಡೋಗಿ ಅಂತ ಹೇಳಿದರು. ಹಾಗಾಗಿ ನಾವು ತುಂಬ ಕಷ್ಟದಲ್ಲಿದ್ವಿ. ಮ ಅದು ಭಾರಿ ದೊಡ್ಡ ಮರನೇ, ಒಣಗಲು ಮರ.
ಎಷ್ಟು ದೊಡ್ಡ ಮರ ಸರ್ ಬಿದ್ದಿರೋದು? ಈ ಮನೆಯೆಲ್ಲ ಪುಡಿ ಆಗಿದೆ ಅಂತ ಹೇಳ್ತಿದ್ರು.
ಬಾ ಹಾಂ ಮನೆ ಅರ್ಧಕ್ಕರ್ಧ ಹೋಗಿದೆ. ಹಾಗಾಗಿ ಈಗ ನಾವು ಅಲ್ಲಿ ಮನೇಲಿ ಇರಲಿಕ್ಕೆಲ್ಲ, ಹಾಸ್ಪಿಟ್ಲಿಗೆ ಹೋಗೋಕ್ಕೆಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಕಾರ್ಕಳಕ್ಕೆ ಅದೇ ಸ್ಪಂದನಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಕಾರ್ಕಳನ ಮಂಗಳೂರು ಅಂತ ನೋಡಬೇಕೀಗ.
ಅವರು ಒಬ್ಬರೇ ಇದ್ರ ಸರ್ ಮನೆಯಲ್ಲಿ?
ಅವರು ಮತ್ತು ಅವ್ರ ತಂಗಿ ಇದ್ದರು, ಅವರು ಹೊರಗಡೆ ಇದ್ದರು ಈ ಕಡೆ ಎದುರುಗಡೆಗೆ. ಇವರು ಅಡುಗೆ ರೂಮ್ ಹತ್ರ ಅಲ್ಲಿ ಏನೋ ಮಾಡ್ತಿದ್ರು, ಅಡುಗೆ ಮಾಡ್ಲಿಕ್ಕನ ಎಂಥದ್ದು ಮಾಡ್ತಿದ್ರು. ಅಷ್ಟೊತ್ತಿಗೆ ಬಿದ್ದು ಬಿಟ್ಟಿದ್ದು, ಅದು ತಪ್ಪಿಸ್ಕೊಳ್ಳಿಕ್ಕೆ ಚಾನ್ಸೇ ಇಲ್ಲ ಆ ಥರ ಬಿದ್ದಿದ್ದಕ್ಕೆ.
ಹಾಂ ಹಾಂ ಒಟ್ಟು ಉಳಿದಿದೆ ಹೆಚ್ಚು ಅವರು.
ಹಾಗಾಗಿ ಪೂರ್ತಿ ಕೈ ಉಳಿದಿದೆ ಹೆಚ್ಚು, ಕಾಲು ಮತ್ತು ಕೈ ಕೈ ಫುಲ್ ಕಟ್ಟಾಗಿದೆ, ಇಲ್ಲಿ ಅಕ್ಷರಲ್ಲಿ ಗೊತ್ತಾಗುತ್ತೆ. ಆಮೇಲೆ ಸೊಂಟದ ಹತ್ರ ಒಂದು ಇದಾಗಿದೆ,
ಹಾಂ ಹಾಂ
ಅದು ಬ್ಲೀಡಿಂಗ್ ಎಲ್ಲ ಆಗ್ತಿತ್ತು ಸ್ವಲ್ಪ. ಹಾಗಾಗಿ ಇಲ್ಲಿಂದ ಈಗ ಮಂಗಳೂರು
ಈಗ ಅಧಿಕಾರಿಗಳ ಗಮನಕ್ಕೆ ಎಲ್ಲರೂ ತಂದಿರ ಸರ್ ಈ ಥರ?
ಅಧಿಕಾರಿ ಈಗ ನಾಡಕ್ಕೆ ಇದು ಪಂಚಾಯತಿಗೆ ಹೋದೆ, ಅಲ್ಲಿ ಬಿಲ್ ಕಲೆಕ್ಟರ್ ಹನುಮಂತ ಇದ್ದರು. ಅಲ್ಲಿ ಹೋದ ತಕ್ಷಣ ಅವರು ಸೆಕ್ರೆಟ್ರಿ, ಪಿ ಡಿ ಒ ಮತ್ತು ಅವರೆಲ್ಲ ಮೀಟಿಂಗ್ ಕೂತಿದ್ದಾರೆ. ಅವ್ರನ್ನ ಕಾಯಷ್ಟು ತಾಳಿ ಮೇಲೆ, ಯಾಕಂದರೆ ನಾವೀಗ ಕರ್ಕೊಂಡು ಹೋಗಲೇಬೇಕಾಗುತ್ತೆ ಹಾಸ್ಪಿಟ್ಲಿಗೆ. ಹಾಗಾಗಿ.
ನಿಮ್ಮ ಹೆಸರು ಸರ್?
ಮರ ಬಿದ್ದು ನಮ್ಮ ಅಕ್ಕನಿಗೆ ಪೆಟ್ಟಾಗಿ, ಮನೆ ಮೇಲೆ ಮರ ಬಿದ್ದು ಮನೆ ಕೊಟ್ಟಿಗೆ ಅವ್ರ ಮೇಲೆ ಬಿದ್ದು ತುಂಬ ಪೆಟ್ಟಾಗಿದೆ. ಆಸ್ಪತ್ರೆಗೆ ಕರ್ಕೊಂಡ್ಬಂದು ಸೇರಿಸಿದ್ದೇವೆ.
ಅದು ಎಷ್ಟೊತ್ತಿಗೆ ಆಗಿದೆ ಅದು ಏನೋ ಗೊತ್ತಿಲ್ಲ.
ಒಂದು ಮುಕ್ಕಾಲುವರೆಗೆ ಆಗಿದೆ.
ಒಂದು ಮುಕ್ಕಾಲಿಗೆ ಆಗಿರೋದು.
ಹೌದು.
ಅವರು ಒಬ್ಬರೇ ಇದ್ದೀರಾ ಮೇಡಮ್ ಒಳಗಡೆ?
ನಾನು ಮತ್ತು ನಮ್ಮ ಅಕ್ಕ ಇದ್ದಿದ್ದು, ಅವರು ಹೊರ ಹೊರಗಡೆ ಇದ್ದರು, ನಾನು ಒಳಗಡೆ ಇದ್ದೆ.
ಹಾಂ, ಇದು ದೊಡ್ಡ ಮರಣ ಮೇಡಮ್ ಬಿದ್ದಿರೋದು?
ಹೌದು, ದೊಡ್ಡ ಮರನೇ.
ಏನಾಗಿದೆ? ಡಾಕ್ಟ್ರ್ ಏನಾದರೂ ಹೇಳಿದ್ರಾ ಮೇಡಮ್?
ಕೈ ಫ್ರ್ಯಾಕ್ಚರ್ ಆಗಿದೆ, ಸೊಂಟ ಫ್ರ್ಯಾಕ್ಚರ್ ಆಗಿದೆ, ಬ್ಲೀಡಿಂಗ್ ಎಲ್ಲ ಆಗ್ತಿದೆ. ಸ್ಪಂದನ ಕರ್ಕೊಂಡೋಗಿ, ಇಲ್ಲಾಗಲ್ಲ ಅಂತ ಹೇಳಿದ್ದಾರೆ.
ಈಗ ನೀವು ಅಧಿಕಾರಿಗಳ ಗಮನಕ್ಕೆ ಎಲ್ಲರೂ ತಂದಿದ್ದೀರಾ ಸರ್?
ತಂದಿದ್ದಾರೆ, ಈಗ ಹೇಳಿದ್ದಾರೆ ಅಂತೆ. ನಾನು ಆಸ್ಪತ್ರೆಯಲ್ಲಿದ್ದೀನಿ, ಗೊತ್ತಿಲ್ಲ.
ಈಗ ನೀವು ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರು ಕರ್ಕೊಂಡು ಹೋಗ್ಬೇಕು.
ಹಾಂ ಹೌದು, ಮಂಗಳೂರು.
ಹಲೋ, ನಾನು ಅತ್ತಿಗುಡಿಗೆ ಹಳುವಳ್ಳಿ ಹತ್ರ ನಮ್ಮದೊಂದು ಪಕ್ಕದ ಮನೆಯಲ್ಲಿ ಮರ ಬಿದ್ದು ಒಂದು ಹೆಂಗಸರು ಕೈ ಕಾಲು ಎಲ್ಲ ಸೊಂಟಕ್ಕೆಲ್ಲ ಪೆಟ್ಟಾಗಿದೆ. ಅವರನ್ನು ರಕ್ಷಣೆ ಮಾಡ್ಬೇಕಾದ್ರೆ ನಾವು ಪಕ್ಕದ ಮನೆ ಹೋಗಿ ರಕ್ಷಣೆ ಮಾಡಿ ಬಂದು ಇಲ್ಲಿ ಆಸ್ಪತ್ರೆಗೆ ತಂದು ಕಳಸ ಆಸ್ಪತ್ರೆ ಸೇರಿಸಿ ಇಲ್ಲಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ನಾವು ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಂತಾಗಿದೆ.
ಎಷ್ಟೊತ್ತಾಗಿದೆ ಸರ್ ಇದು?
ಅದು ಒಂದೂವರೆ ಒಂದು ಮುಕ್ಕಾಲು ಗಂಟೆಗೆ ಆಗಿದ್ದು.
ಮನೆಯಲ್ಲಿ ಯಾರು ಅವರು ಒಬ್ಬರೇ ಇದ್ದೀರಾ ಸರ್?
ಮನೆಯಲ್ಲಿ ಅವರು ತಂಗಿ ಹೊರಗಡೆ ಇದ್ದರು. ಇವರು ಹೊರಗಡೆ ಅಡುಗೆ ಮಾಡ್ತಿರ್ಬೇಕಾದ್ರೆ ಮರ ಬಿದ್ದು ಜೀವ ಉಳಿದಿದ್ದೇ ಹೆಚ್ಚಿನ ಇದು. ಸೊಂಟಕ್ಕೆ ಪೆಟ್ಟಾಗಿ ಕೈಯೆಲ್ಲ ಕಟ್ಟಾಗಿದೆ. ಇಲ್ಲಿ ನಮ್ಮ ಕಳಸ ಆಸ್ಪತ್ರೆಯಲ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಮಂಗಳೂರಿಗೆ ಕರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತಿದ್ವಿ. ತುಂಬ ಕಷ್ಟದಲ್ಲಿದ್ದೀವಿ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್ ಅಂತ, ನನ್ನ ಪಕ್ಕ ಅವರ ಮನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.